ಹಂಗ ಈ ತರುವಂತ ಏರಿಯನ್ನು ಕೂಡ ಎಷ್ಟೇ ಸುಂದರವಾಗಿ ನೀನು ಆಂತರಿಕವಾಗಿ ಬಹಿರಂಗದೊಳಗೆ ಕಾಣಬಹುದು ನೀನು, ಆದ್ರೆ ಅಂತರಂಗ ಐತ ಮನಸ್ಸು ಅದೆಷ್ಟು ಚಂದ ಐತ ನಿಮಗ ಗೊತ್ತದು. ಆ ಆ ಆ ಮನಸ್ಸು ಶುಚಿ ಆಗಬೇಕಾದ್ರೆ, ಆ ಮನಸ್ಸು ಶುಚಿ ಆಗಬೇಕಾದ್ರೆ, ಆ ಮನಸ್ಸು ತಿಳಿಯಾಗಬೇಕಾದ್ರ ಏನು ಮಾಡೋದು ಅಂದ್ರ ಮನೆ ಸ್ವಚ್ಛಿಟ್ಟಂಗ ಶರೀರವನ್ನು ಸ್ವಚ್ಛಿಡೋದು. ಅದಂಗ್ರಿ ಒಂದು ತಿಳ್ಕೊಂಡಿರ್ತಾಯಿ, ಮನೆ ಸ್ವಚ್ಛಿದ್ರ ನಾಲ್ಕು ಜನ ಮನೆಗೆ ಬರ್ತಾರ, ಹೌದಲ್ಲ? ಮನೆ ಸ್ವಚ್ಛಿದ್ರ ನಾಲ್ಕು ಜನ ಹೋಗ್ತಾರೆ ಹೋಗ್ತಾರೆ. ನಾವು ಡಾಕ್ಟರ್ ತಗೋಬೇಕಿಲ್ಲ, ಹೌದಲ್ರಿ? ಅದು ಡಾಕ್ಟರ್ ಹೆಂಗದಾರ ಅಂತಂದ್ರ ಇನ್ನೊಂದು ಕಾರಣ ಹೆಂಗಂದ್ರ ಇಷ್ಟು ದುಡ್ಡು ಇಷ್ಟು ದೊಡ್ಡ ಚೀಟಿ ಬರೀತಾರೆ. ಡಾಕ್ಟರ್ ಹೋದ್ರ ಇನ್ನ ಅಲ್ಲಿ ಇಳಿದು ಬರ್ತಿರ್ಬೇಕಂದ್ರೆ ನೋಡಿ ಇಷ್ಟು ದೊಡ್ಡ ಚೀಟಿ ಬರ್ತಾರೆ. ಮಾಮ ಕಾರ್ನಾಗ ಹೋದ್ರ ಸಣ್ಣ ಚೀಟಿ ಬರೀತಾರೆ. ನಡ್ಕೊಂತ ಹೋದಿವಿ ಅಂದ್ರ ಸುಮ್ಮನೆ ಒಂದು ಗುಳಿ ಕೊಟ್ಟು ಕಳಿಸ್ಬಿಡ, ತಗೋಬಿಡಪ್ಪ ಆಗುತ್ತ. ಒಬ್ಬವ ಅವನನ್ನು ಮಾತಾಡಿಸ್ಕೋ ಅಂತ ಒಂದು ಔಷಧ ಚೀಟಿ ಬರೆದ್ರು, ಬಹಳ ಉದ್ದಿರ್ತದೆ. ಡಾಕ್ಟ್ರು ಅದನ್ನೆಲ್ಲ ನೋಡಿ, ಈ ಮಾತ್ರೆಗಳನ್ನು ತಗೊಂಡು ಬರ್ರಿ, ನಿಮ್ಗೆ ಆರಾಮ ಆಗ್ತದ ಅಂತ ಹೇಳಿ. ಫೀಸ್ ಎಷ್ಟು? ಸಾವಿರ ರೂಪಾಯಿ. ಅವ ಸಾವಿರ ರೂಪಾಯಿ ಕಿಸೆದಾಗಿಂದ ತೆಗೆದು ಕೊಡಕತ್ತಿದ್ದ. ಪಕ್ಕದಲ್ಲಿ ಬಂದಲ್ಲಿ ಇರ್ತಾರಲ್ಲ, ಅಲ್ಲಿ ಡಾಕ್ಟರ್ ಕೈ ಮುಟ್ಟಿಲ್ಲ, ನಿನಗೇನು ನೋಡಿಲ್ಲ ಅಂತ ಸುಮ್ಮನೆ ಇಷ್ಟುದ್ದ ಚೀಟಿ ಬರೆದು ಸಾವಿರ ರೂಪಾಯಿ ಹಂಗ ಕೊಡ್ತೇವ ಅಂದ್ರ ಇರ್ಲಿ, ಡಾಕ್ಟರ್ ಬದುಕಲಿ ಅಂದವ. ಯಾರ್ರಿ? ಹಾ, ನಮ್ಮಂತವ್ರು ಕೊಟ್ಟರಲ್ಲ ಅವ್ರು ಬದುಕ ಪಾಪ ಡಾಕ್ಟರ್ ಬದುಕಲಿ ಅಂತಂದ್ರು. ಆರೋಗ್ಯವನ್ನ ಚೇತರಿಸಿಕೊಳ್ಳಲಿಕ್ಕೆ ಒಂದು ಸಲಹೆ ಸೂಚನೆಯನ್ನು ಕೊಟ್ಟು ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಮಾರ್ಗವನ್ನು ಕೊಡ್ತಾರ. ಆ ಆರೋಗ್ಯ ಸುಧಾರಿಸಿಕೊಳ್ತದ. ಆ ತಾಯಿನೂ ಕೂಡ ಅಲ್ಲೇ ಇರ್ತಾಳ. ಇರೋ ಕಾಲಕ್ಕೆ ಹೇಳ್ತಾಳ, ಲೇ ಮೀನಾ, ಯವ್ವ ಬಹಳ ಖುಷಿಯಿಂದ ಇರ್ಬೇಡ, ಮಠದ ಜಾತ್ರೆ ಐತಂತೇಳಿ ಮಗ ಗಂಡು ಮಗ ಹುಟ್ಟ್ಯಾನಂತೇಳಿ ಮಗನ ಹತ್ರನೇ ಇರೋ, ಜಾತ್ರೆಗೆ ಬರಬೇಡ ಅಂದ ತಾಯಿ. ಯವ್ವ ಎಂತ ಮಾತಂತೀಯಲ್ಲ, ಮಗ ಸಕಾಲಕ್ಕೂ ನನ್ ಜ- ನಾನು ಅಲ್ಲಿಗೆ ಬರ್ತೀನಿ, ಇಲ್ಲಿದ್ದೇನ ಮಾಡ್ಲಿ ಅಂದು ಮೀನಪ್ಪ. ಅವಾಗ ತಾಯಿ ಅಂತಳ, ನೋಡು ನಿನ್ನ ಹೆಂಡತಿ ಸಾವು ಬದುಕಿನ ಅಂಚಿನ ತೀರದೊಳಗ ಉಳ್ಕೊಂಡಾಳ, ನಿನ್ನ ಹೆಂಡತಿಗೆ ಸಾವು ಇವತ್ತು ಐತಪ್ಪ, ಆದ್ರೂ ಚಿಂತೆ ಮಾಡಬೇಡ. ಹೆಂಡತಿಯನ್ನ ಅಪಾರವಾದ ಪ್ರೀತಿ ಆಗಿರ್ತಕ್ಕಂಥ ಎಮ್ಮೆ ಏನು ಇದೈತಲ್ಲ, ಯಾವುದ್ರೆ ಎಮ್ಮೆ, ಆ ಎಮ್ಮೆ ಏನು ಇದೈತಲ್ಲ, ನಿನ್ನ ಹೆಂಡತಿ ಸಾವು ಎಮ್ಮೆಗೆ ಹೋಗ್ಲಿ, ಆ ಎಮ್ಮೆಯ ಆಯುಷ್ಯ ನಿನ್ನ ಹೆಂಡತಿಗೆ ಬರ್ಲಿ ಅಂತ ಅಮ್ಮ ಅಪ್ಪಣೆ ಮಾಡಿ ಹೊರಗೆ ಹೋದದ್ದ ತಡ ಎಮ್ಮೆ ಬಿದ್ದು ಸತ್ತು ಹೋಗ್ತದ. ಅಷ್ಟೊಂದು ಭವಿಷ್ಯವಾಣಿಯನ್ನು ನುಡಿದು ಹಸಿರು ಮೀನಪ್ಪ ಅಂತನ ಭವಿಷ್ಯ ವರ್ತಮಾನ ಕಾಲಗಳ ವಿಚಾರಗಳನ್ನ ಅಚ್ಚಳಿಯದಂಗ ಹೇಳ್ತಾರ ಅಂತಂದ್ರ ಜಗಜ್ಜನನಿಯ ಪಾರ್ವತಿಯ ಸ್ವರೂಪ ತಾಯಿ ಅಂತ ಹೇಳಿ ಪಾದಪೂಜೆ ಮಾಡಿ, ಲೇ ಮೀನಾ, ಏನವ್ವ ಗಂಡು ಮಗ ಹುಟ್ಟ್ಯಾನಂತೇಳಿ ಬಹಳ ಸಂತೋಷವಲ್ಲ, ಆಸೆಗಾಗಿ ಮಾತ್ರ ಅನವರ್ತವಾಗಿ ಇರೋದಿಲ್ಲ ಅಂದ್ರ ಇದ್ರ ಅರ್ಥ ಏನಂತ ಎಂದವ, ನಿನಗ ಗಂಡು ಮಗ ಹೇಗೆ ಹುಟ್ಟ್ಯಾನಲ್ಲ ಖರೆ, ಆದ್ರ ಇದು ಕೇವಲ ಎಂಟು ವರ್ಷಗಳ ತನಕ ಮಾತ್ರ ಈ ಮಗ ಬದುಕ್ತಾನ, ಆ ತರುವಾಯ ಈ ಮಗ ಈ ತಾಯಿ ಪಾದಕ್ಕೆ ಬಂದು ಸೇರ್ತಾನ ಅಂತ ತಾಯಿ ಅಪ್ಪಣೆ ಮಾಡಿದ್ಲು. ಅವಾಗ ಅವ ಅಗಸರು ಮೇನಪ್ಪ ಅಂತನ, ತಾಯಿ ಕೊಡುವವಳು ನೀನು, ಬೇಡುವವಳು ನೀನು, ಕೊಡುವವಳು ನೀನು, ಪಡೆಯುವವಳು ನಾನು ಮಾತ್ರ ಅಂದ. ಅಂದ್ರ ನಾವ್ ಹೆಂಗಪ್ಪ ಅಂತಂದ್ರ ಪೋಸ್ಟ್ ಆಫೀಸ್ನಾಗ ಲೆಟರ್ ಮಾತ್ರ ಹಾಕೋರು, ಆ ಲೆಟರ್ ಯಾರಿಗೆ ಮುಟ್ತದ? ಯಾರಿಗೆ ಬರೆದು ಹಾಕಿರ್ತೀವಲ್ಲ ಅವ್ರಿಗೆ ಮುಟ್ಟುತ್ತದ. ಹಂಗ ಇದು ನನ್ನ ಬಳಿಗೆ ಬಂದು ಮುಟ್ಟಬೇಕಂತಿತ್ತು ಅಂದ್ರ ನನ್ನ ಬಳಿಗೆ ಬಂದು ಮುಟ್ಟುತ್ತದ. ಅದು ಅಲ್ಲದ ಪಕ್ಷದೊಳಗ ನಿನ್ನ ಬಳಿಗೆ ಮುಟ್ಟೋದಾಗಿದ್ರ ನಿನಗ ಮುಟ್ಲವ್ವ ಅಂದವ. ಹೇಳಿದ ಮಾತು ಎಂಟನೇ ವರ್ಷಕ್ಕೆ ಬಂದ ತರುವಾಯ ಹನ್ನೆರಡು ಮಂದಿ ಹೆಣ್ಣು ಮಕ್ಕಳ ಮದುವೆಯನ್ನು ವಿಜೃಂಭಣೆಯಿಂದ ಮಾಡಿದ ತರುವಾಯ ಎಂಟನೇ ವರ್ಷದೊಳಗ ಹೆಣ್ಣು ಮಗ ಶಿವನ ಪಾದವನ್ನು ಸೇರ್ತದ. ತಾಯಿ ಹೇಳಿದ್ದ ಅವನ ನೆನಪಾಯ್ತು. ಯಾವುದಕ್ಕೂ ಕೂಡ ಅಂಜದೆ ಅಳುಕದೆ.
ಏನು ಎಂಟು ವರ್ಷ ಆನಂದ ಕೊಟ್ಟಿತ್ತೋ ಈ ಶಿಶು ತಾಯಿ ಪಾದ ಸೇರಾದ ಅಂತ ಹೇಳಿ ಅವನು ಕೂಡ ಆ ಮಗುವಿನ ಯಾವ ಅಂತ್ಯ ಸಂಸ್ಕಾರವನ್ನ ಭಕ್ತಿಯಿಂದ ಮಾಡಿ ತಾಯಿ ಪಾದಕ್ಕೆ ಸೇರಿದ ಅಂತಕ್ಕಂಥ ವಿಚಾರವನ್ನು ಪುರಾಣದೊಳಗ ಬಹಳ ಸುಂದರವಾಗಿ ಬರ್ಕೊಂಡು ಬರ್ತಾರೆ. ಗವಾರಿ ಅವರ ಗೀತೆಯನ್ನು ಹಾಡಿದ ಮೇಲೆ ಮುಂದಿನ ವಿಚಾರ ನೋಡೋಣ.
ಸಾಂಬದೇ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಶ್ರೀ ಸಜ್ಜಲ ಶ್ರೀ ಮಾತಾ ಕೀ. ಆ ಮಾತೆ ಶರಣಮ್ಮ ತಾಯೇ, ರಕ್ಷಿಸು ನಮ್ಮ ತಾಯೇ. ಗುರುರ ಬಸವಯ್ಯ, ಗುರುವಿನ ಚರಣವ ಹಿಡಿದುಕೊಂಡು ಶಿವಶರಣೆಯಾದ ಮಹತಾಯೇ ಮಹತಾಯೇ. ಎಡವಿ ಬಿದ್ದಾಗ ಕಡು ಕಷ್ಟವು ಬಂದಾಗ, ಎಡವಿ ಬಿದ್ದಾಗ ಕಡು ಕಷ್ಟವು ಬಂದಾಗ, ಸಿಡಿಲು ಬಂದು ಹೊಡೆದಾಗ, ಕಡಲು ಉಕ್ಕಿ ಹರಿದಾಗ, ಸಿಡಿಲು ಬಂದು ಹೊಡೆದಾಗ, ಕಡಲು ಉಕ್ಕಿ ಹರಿದಾಗ, ಕೈಯ ಹಿಡಿದು ಎತ್ತಿಕೊಳ್ಳುವ, ಕೈಯ ಹಿಡಿದು ಎತ್ತಿಕೊಳ್ಳುವ ತಾಯೇ ತಾಯೇ ಎಂದಾಗ, ಮಾತೆ ಶರಣಮ್ಮ ತಾಯೇ, ಮಾತೆ ಶರಣಮ್ಮ ತಾಯೇ, ರಕ್ಷಿಸು ನಮ್ಮನು ತಾಯೇ. ನಮ್ಮ ಚಿತ್ತ ಭ್ರಮೆಯಾದಾಗ, ನೆತ್ತಿಯ ಜ್ಞಾನ ಮರೆತಾಗ, ಚಿತ್ತ ಭ್ರಮೆಯಾದಾಗ, ನೆತ್ತಿಯ ಜ್ಞಾನ ಮರೆತಾಗ, ಬಂದು ರಕ್ಷಿಸುತ್ತಿರುವ ತಾಯೇ ತಾಯೇ ಎಂದಾಗ, ಮಾತೆ ಶರಣಮ್ಮ ತಾಯೇ, ಮಾತೆ ಶರಣಮ್ಮ ತಾಯೇ,